Samrat ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಈ ಹೊತ್ತಿನ ಬ್ರೇಕಿಂಗ್ ನ್ಯೂಸ್. ಹೇಮಾವತಿ ಹೋರಾಟಗಾರರ ಮೇಲೆ FIR, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರೋಧ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಗ್ರಹ, ಕಾಂಗ್ರೆಸ್ ಸರ್ಕಾರದ್ದು ಒಡೆದ ಆಳುವ ನೀತಿ, ಜನರ ಬೇಡಿಕೆಗಳಿಗೆ ಸೂಕ್ತ ಪರಿಹಾರ ಕಂಡು ಹಿಡಿಯಲಿ, ಅದರ ಬದಲು ಹೋರಾಟಗಾರರನ್ನು ಹತ್ತಿಕ್ಕುವುದು ಸರಿಯಲ್ಲ. ಸರ್ಕಾರ ಸರ್ವಪಕ್ಷ ಸಭೆ ಕರೆಯಲು ವಿಜಯೇಂದ್ರ ಒತ್ತಾಯ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರೋಧ. ಇನ್ನು ಹೇಮಾವತಿ ಕೆನಲ್ ವಿರುದ್ಧ ಹೋರಾಟಗಾರರು ಯಾರ್ಯಾರು ಮಾಡಿದ್ರು, ಬಿಜೆಪಿ ನಾಯಕರು ಸ್ವಾಮೀಜಿಗಳವರ ವಿರುದ್ಧ ಕೇಸ್ ಆಯ್ತಲ್ಲ, ಅದು ಈಗ FIR ಆಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಸರ್ಕಾರದ ವಿರುದ್ಧ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ವಾಗ್ದಾಳಿಯನ್ನು ಕೂಡ ನಡೆಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಹೇಳಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವಿರೋಧಿ ನಡೆ ಇದು. ಸರ್ಕಾರ ಯಾವ ರೀತಿ ನಡ್ಕೋತಾ ಇದೆ ಅಂತಂದ್ರೆ ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಸರ್ಕಾರ ಏಕಪಕ್ಷೀಯ ನಿಲುವುಗಳನ್ನ ತೆಗೆದುಕೊಂಡು ಕಾನೂನು ಹಾಳು ಮಾಡ್ತಾ ಇದ್ದಾರೆ ಎಂದು ಬಿವೈ ವಿಜಯೇಂದ್ರ ಈಗಾಗಲೇ ಆಗ್ರಹಿಸಿರ್ತಕ್ಕಂಥದ್ದು. ರವಿಕುಮಾರ್ ಅವರು ಮಾತನಾಡಿ FIR ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಕೂಡ ಈಗ ದ್ವೇಷದ ರಾಜಕಾರಣ ರಾಜ್ಯದ ಸರ್ಕಾರವನ್ನು ಮಾಡ್ತಾ ಇದೆ, ಮೊದಲು ಇದನ್ನ ಬಿಡಬೇಕು ಈಗಾಗಲೇ ಅಂತಿರ್ತಕ್ಕಂಥದ್ದು. ಯಾವ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅದನ್ನ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ನೆಲ ಜಲ ಭಾಷೆಯ ವಿಚಾರಕ್ಕೆ ಹೋರಾಟ ಮಾಡಿದಾಗ ಅಂತವರ ಕೇಸ್ ವಾಪಸ್ ಪಡೆಯಲಿ, ಪೊಲೀಸ್ ಸ್ಟೇಷನ್ ಅವರ ಮೇಲೆ ಕಲ್ಲು ಹೊಡೆದವರ ಮೇಲೂ ಕೇಸ್ನ ವಾಪಸ್ ಪಡಿತಾರೆ, ನೀರಿಗಾಗಿ ಹೋರಾಟ ಮಾಡಿದವರ ಮೇಲೆ ಕೇಸ್ ಹಾಕ್ತಾರೆ. ಇದು ವಿಜಯೇಂದ್ರ ಅವರ ಮಾತಾಗಿರುವಂಥದ್ದು. ಹೇಮಾವತಿ ಕೆನಲ್ ವಿರುದ್ಧ ಓಕೆ ಓಕೆ, hemavathi canal ವಿರುದ್ಧ ರಾಜಕೀಯ ನಾಯಕರು ಈಗಾಗಲೇ ಹೋರಾಟ ಏನಿತ್ತು, ಬಿಜೆಪಿ ಜೆಡಿಎಸ್ ಶಾಸಕರ ವಿರುದ್ಧ ದೂರು ದಾಖಲಾಗಿದೆ. ಜೆಡಿಎಸ್ ಶಾಸಕರ ವಿರುದ್ಧ ಕೂಡ ಈಗಾಗಲೇ ದೂರು ದಾಖಲಾಗಿ ಯಾರು ಹೋರಾಟ ಮಾಡಿದವರಲ್ಲ ಅವ್ರ ಮೇಲೆ ಈಗಾಗಲೇ ದೂರು ದಾಖಲಾಗಿದೆ. ಕಾಂಟ್ರಾಕ್ಟ್ ಪಡೆದ ಕಂಪನಿ ಸಿಬ್ಬಂದಿ ದೂರಿನ ಮೇರೆಗೆ ಈಗ FIR ಆಗಿದೆ. ಅಂತೆ ನೋಡಿದಾದ್ರೆ ಕೆನಲ್ ಕಾಂಟ್ರಾಕ್ಟ್ ತಗೊಂಡ್ರಲ್ಲ ಯಾರ್ಯಾರಿದ್ದಾರೆ ಅವ್ರ ಮೇಲೆ ಈಗಾಗಲೇ FIR ಅನ್ನು ಆಗಿದೆ. ಹಾಗಾದ್ರೆ A1 ನಲ್ಲಿ ತುರುವೇಕೆರೆ ಜೆಡಿಎಸ್ ನ ಶಾಸಕ ಕೃಷ್ಣಪ್ಪ MP ಮತ್ತು A2 ನಲ್ಲಿ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಮತ್ತು A3 ದಲ್ಲಿ ತುಮಕೂರು ನಗರ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಮತ್ತು A4 ನಲ್ಲಿ ಬಿಜೆಪಿ ಸಚಿವ ಸೊಗಡು ಶಿವಣ್ಣ ವಿರುದ್ಧವೂ ಕೂಡ ಈಗ FIR ಆಗಿದೆ. ಏನು 34 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಗಳಿಗಾಗಿ ಹಾನಿ ಆಯ್ತಂತ ಏನು ದೂರು ಕೊಟ್ಟಿದ್ರಲ್ಲ ಅವರ ವಿರುದ್ಧ ಈಗಾಗಲೇ FIR ಆಗಿದೆ. ಹೇಮಾವತಿ ಕೆನಲ್ ವಿರುದ್ಧ ರಾಜಕೀಯ ನಾಯಕರು ಈಗಾಗಲೇ ಹೋರಾಟ ಪ್ರಾರಂಭವಾಗಿದೆ. ಕೆಲವು ಸ್ವಾಮೀಜಿಗಳ ಮೇಲೂ ಕೂಡ ದೂರು ದಾಖಲಾಗಿದೆ. ಹಾಗೆ ಮಂಗಳೂರಿನ ಪ್ರಕರಣ ನೋಡಿದ್ರೆ ತುಮಕೂರು ಪ್ರಕರಣವನ್ನು ಕೂಡ ಇದೇ ರೀತಿ FIR ಆಗ್ತಾ ಇದೆ. ಅದಕ್ಕೆ ಆರಂಭದಲ್ಲಿ ಕೂಡ ಹೇಳಿದ್ದು, ಇನ್ನು FIR ರಾಜಕೀಯ ಪಾಲಿಟಿಕ್ಸ್ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಫೋನ್ ಸಂಪರ್ಕದಲ್ಲಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ರಾಜ್ಯ ಸರ್ಕಾರ ಬಿಜೆಪಿ ಅವರ ಸಂಘ ಪರಿವಾರದವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಕೆಲವು ಪ್ರಶ್ನೆಗಳು. 18 ಜನರು ಬಿಜೆಪಿ ಶಾಸಕರನ್ನ ಉಚ್ಚಾಟನೆ ಮಾಡ್ತಲ್ಲ, ಮಂಗಳೂರಿನ ಬಿಜೆಪಿ ಕಾರ್ಯಕರ್ತರ ಮೇಲೆ FIR ಆಗ್ತಾ ಇದೆ. ಹೇಮಾವತಿ ಹೋರಾಟದಲ್ಲಿ ಬಿಜೆಪಿ ಕಾರ್ಯಕರ್ತರ ಮೇಲೆ FIR ಆಯ್ತು, ಕೆಲವು ಐವರು ಮಾತ್ರ ಟಾರ್ಗೆಟ್ ಕೂಡ ಆಯ್ತು. ಹೇಮಾವತಿ ಕೆನಲ್ ವಿರುದ್ಧ ರಾಜಕೀಯ ನಾಯಕರು ಈಗ ಹೋರಾಟ, ಕೆಲವು ಸ್ವಾಮೀಜಿಗಳ ಮೇಲೂ ಕೂಡ ದಾಖಲಾಗಿದೆ FIR. ಮೊನ್ನೆ ಮಂಗಳೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಗೂ ತುಮಕೂರಿನಲ್ಲಿ ಪ್ರಕರಣ ನೋಡಿ 6 ವಿರುದ್ಧ FIR ಆಗ್ತಾ ಇದೆ. ಇದಕ್ಕೆ ಆರಂಭದಲ್ಲಿ ಕೂಡ ನಾನು ಹೇಳಿದೆ, ಇದು FIR ರಾಜಕೀಯ ಪೊಲಿಟಿಕ್ಸ್ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಫೋನ್ ಸಂಪರ್ಕದಲ್ಲಿದ್ದಾರೆ, ಬನ್ನಿ ಅವರೊಂದಿಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಶ್ರೀರಕ್ಷಾ ಅವರೇ, ರಾಜ್ಯ ಸರ್ಕಾರ ಬಿಜೆಪಿ ಅವರ ಸಂಘ ಪರಿವಾರದವನ್ನ ಟಾರ್ಗೆಟ್ ಮಾಡಿದ್ಯಾ ಅಂತ ಪ್ರಶ್ನೆ ಈಗಾಗಲೇ ಉದ್ಭವ ಆಗಿದೆ. ಮತ್ತೆ ಒಂದ್ ಕಡೆ 18 ಜನ ಬಿಜೆಪಿ ಶಾಸಕರನ್ನ ಉಚ್ಚಾಟನೆ ಮಾಡಿದ್ರು. ಹಾಗಾಗಿ ಮಂಗಳೂರಿನಲ್ಲೂ ಬಿಜೆಪಿ ಕಾರ್ಯಕರ್ತರ ಮೇಲೂ ಕೂಡ ಈಗ FIR ಆಗಿದೆ. ಹೇಮಾವತಿ ಹೋರಾಟದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರ ಮೇಲೆ FIR ಆಗ್ತಾ ಇದೆ. ಕೆಲವು ಇದ್ರ ಬಗ್ಗೆ ಟಾರ್ಗೆಟ್ ಮಾಡಿದ್ದಾರೆ ಮತ್ತು FIR ಮೇಲೆ ಈಗಾಗಲೇ ಕೆಲವೊಂದು ಪಾಲಿಟಿಕ್ಸ್ ಅನ್ನು ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ?
ಎಸ್ ರೋಹನ್, ಬಿಜೆಪಿ ಅವರು ಆರೋಪವನ್ನ ಏನು ಮಾಡ್ತಾ ಇದ್ದಾರೆ, ಕಳೆದೆರಡು ವರ್ಷದಿಂದಲೂ ಕೂಡ ಈ ಒಂದು ಆರೋಪವನ್ನ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಬಿಜೆಪಿ ಮತ್ತು RSS ಕಾರ್ಯಕರ್ತರು ಮುಖ್ಯವಾಗಿ ಯಾರೆಲ್ಲ ಸರ್ಕಾರದ ನೀತಿ ನಿಯಮದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಆ ಸರ್ಕಾರದ ವೈಫಲ್ಯದ ವಿರುದ್ಧ ಹೋರಾಟ ಮಾಡ್ತಾರೆ, ಆದ್ರೆ ಅವರ ವಿರುದ್ಧವಾಗಿ ಕೇಸ್ ಹಾಕುವಂಥದ್ದು ಇದು ಬರ್ತಾನೆ ಇದೆ. ದ್ವೇಷದ ರಾಜಕಾರಣ ಮತ್ತು FIR politics ಏನಾದ್ರೂ ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಆರೋಪ ಕೂಡ ಇತ್ತೀಚೆಗಷ್ಟೇ ಕೇಳಿ ಬರ್ತಾ ಇತ್ತು. ಇನ್ನು 18 ಶಾಸಕರು ಕೂಡ ಈಗಾಗಲೇ ಅಮಾನತು ಮಾಡಲಾಗಿತ್ತು. ಇನ್ನು ಇದರ ನಂತರ ಬಹಳ ಒತ್ತಡ ಒತ್ತಾಯದಿಂದಾಗಿ ವಾಪಸ್ ತೆಗೆದುಕೊಂಡುವಂತದ್ದು. ಇನ್ನು ಮೊನ್ನೆ ತುಮಕೂರು ಹೇಮಾವತಿ ಏನು ನೀರನ್ನ ರಾಮನಗರಕ್ಕೆ ಬಿಡಬೇಕು ಅನ್ನುವಂತಹ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು. ಆ ಒಂದು ವಿಚಾರದಲ್ಲೂ ಕೂಡ ಈಗ 100 ಜನರ ವಿರುದ್ಧ FIR ಅನ್ನ ಹಾಕಲಾಗುವಂಥದ್ದು. ಅದರಲ್ಲೂ ಕೂಡ ಬಿಜೆಪಿ ನಾಯಕರಿದ್ದಾರೆ ಅಂತ ಕೇಳಿ ಬರ್ತಾ ಇತ್ತು. ಬಿಜೆಪಿ ನಾಯಕರೇ ಇದ್ದಾರೆ. ಇನ್ನು ಇದರ ಜೊತೆಗೆ ರೈತರು ಸಂಘಟನೆಗಳು ಕೂಡ ಇರುವಂತದ್ದು ಅಂತ ಕೇಳಿ ಬರ್ತಾ ಇದೆ. ಇನ್ನು ಇದಕ್ಕೂ ಮುನ್ನ ಆಗುವಂತಹ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಆ ಸಂದರ್ಭದಲ್ಲೂ ಕೂಡ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಏನು ಭಾಷಣ ಮಾಡಿದ್ರು, ಆ ಒಂದು ಭಾಷಣವನ್ನ ಇಟ್ಟುಕೊಂಡು ಆ ಕಾರಣಕ್ಕೆ ಕೂಡ ಕಲ್ಲಡ್ಕರ್ ಪ್ರಭಾಕರ್ ಅವರ ವಿರುದ್ಧ ಕೂಡ ಈಗ FIR ಅನ್ನ ದಾಖಲು ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಅಂದ್ರೆ ದಾಖಲು ಮಾಡಲಾಗಿತ್ತು FIR ಅನ್ನ. ಇನ್ನು ಹರೀಶ್ ಪೂಂಜಾರ್ ವಿರುದ್ಧ ಕೂಡ ಈಗ FIR ದಾಖಲು ಮಾಡಲಾಗಿತ್ತು. ಇದರ ನಡುವೆ ಛಲವಾದಿ ನಾರಾಯಣ ಸ್ವಾಮಿ ವಿಚಾರದಲ್ಲೂ ಕೂಡ ಕಲಬುರ್ಗಿ ಹೋರಾಟ ಏನಾಯ್ತು, ಆ ಸಂದರ್ಭದಲ್ಲಿ ಕೂಡ ಭಾಷಣವನ್ನ ಮಾಡಿದ್ರು ಅಂತ ರವಿಕುಮಾರ್ ಅವರ ಮೇಲೂ ಕೂಡ ಈಗ FIR ಅನ್ನ ದಾಖಲಾಗಿದೆ. ಇನ್ನು ಹೀಗೆ ಸಾಲು ಸಾಲು ಆಗಿ ಬಿಜೆಪಿ ಮತ್ತು RSS ನಾಯಕರ ಕಾರ್ಯಕರ್ತರ ಮೇಲೆ FIR ದಾಖಲಾಗ್ತಾನೆ ಇದೆ. ಇದ್ರ ಜೊತೆಗೆ ಟಾರ್ಗೆಟ್ ಪಾಲಿಟಿಕ್ಸ್ ಮತ್ತೆ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಟಾರ್ಗೆಟ್ ಪಾಲಿಟಿಕ್ಸ್ ಮಾಡ್ತಾ ಇದೆಯಾ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಇದನ್ನ ಒಪ್ಕೊಳ್ತಾ ಇಲ್ಲ. ಇನ್ನು ಇತ್ತೀಚೆಗಷ್ಟೇ ಮುಖ್ಯಮಂತ್ರಿ ಅವರು ಯಾರೆಲ್ಲ ದ್ವೇಷದ ಭಾಷಣವನ್ನ ಮಾಡ್ತಾರೋ ಅವರೆಲ್ಲರ ವಿರುದ್ಧನೂ ಕೂಡ ದೂರು ದಾಖಲು ಮಾಡಿದ್ರು ಅನ್ನುವಂತಹ ಒಂದು ವಿಚಾರ ಕೂಡ ಕೇಳಿ ಬಂದಿತ್ತು. ಇನ್ನು ಖಡಕ್ ಆದಂತಹ ಒಂದು ಹಂತ ಸೂಚನೆಯನ್ನ ಬಂದ ನಂತರ ಕಲ್ಲಡ್ಕರ್ ಪ್ರಭಾಕರ್ ಭಟ್ ಅವರ ವಿರುದ್ಧ ಕೂಡ ಕೇಸನ್ನ ದಾಖಲು ಮಾಡಿರುವಂತಹದ್ದು. ಇನ್ನು ಇದಕ್ಕೂ ಮುನ್ನ ಈಗಾಗಲೇ ಸಾಕಷ್ಟು ಜನರ ನಾಯಕರ ಮೇಲೂ ಕೂಡ FIR ಅನ್ನ ದಾಖಲು ಮಾಡಲಾಗಿದೆ. ಕೇಸ್ಗಳು ಈಗ ನಡೀತಾ ಇದ್ದಾವೆ. ಆದ್ರೆ ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು ನಿಯಮ ಮೀರಿ ಮಾಡ್ತಿರುವಂತದ್ದು ಅಂತ ಹೇಳಲಾಗ್ತಾ ಇದೆ. ಇನ್ನು ದ್ವೇಷದ ಭಾಷಣ ಇದರ ಅನ್ನುವಂತಹ ರೀತಿಯಲ್ಲಿ ಇದರ ಜೊತೆಗೆ 144 ಸೆಕ್ಷನ್ ಹಾಕಿದ್ರೂ ಕೂಡ ಅದನ್ನ ಮೀರಿ ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಏನು ಈ ಸಾರ್ವಜನಿಕ ಆಸ್ತಿ ಏನಿತ್ತು ಅದ್ರ ಮೇಲೂ ಕೂಡ ಈಗ ಹಾನಿ ಮಾಡಿದ್ರು. ಹಾಗಾಗಿ ಇದಕ್ಕೆ ಸಂಬಂಧಿಸಿದಂತಹ ಸೆಕ್ಷನ್ ಅಡಿಯಲ್ಲಿ ದೂರನ್ನ ದಾಖಲು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ ರೋಹನ್.
ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಶ್ರೀರಕ್ಷಾ ಹಿರೇಮಠ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಇದು SAMRAT TV, ಸದಾ ನೊಂದವರೊಂದಿಗೆ.